ನನ್ನ ಹೆಸರು ಜಯಕುಮಾರ್ ಅಂತ. ನಾವು ಬಾಡಿಗೆ ಮನೇಲಿ ವಾಸ ಇದ್ದೀವಿ. ಎದುರುಗಡೆ ನಿನ್ನೆ ಮಳೆಯಾಗಿ ಸಿಕ್ಕಾಪಟ್ಟೆ ನೀರೆಲ್ಲ ತುಂಬಿಟ್ಟಿದೆ. ಮೇಲ್ಗಡೆ Mysuru layout, CTN school back side ನೀರೆಲ್ಲ ಮೇಲೆಲ್ಲ ಬರುತ್ತೆ. ಹಿಂದ್ಗಡೆ ಕೆರೆ ಇದೆ, ಕೆರೆಗೂ ನೀರು ತುಂಬಿ ಕೆರೆ ಓಪನ್ ಆಗಿ ಮನೆ ಪೂರ್ತಿ ನೀರು ತುಂಬಿದೆ. ನೈಟ್ ಯಾರೂ ನಿದ್ದೆ ಮಾಡಿಲ್ಲ. ಇನ್ನೂ ಕ್ಲೀನ್ ಮಾಡ್ತಾನೆ ಇದ್ದೀವಿ. ಇನ್ನೂ ಸಮಸ್ಯೆ ಬಗೆಹರಿದಿಲ್ಲ ಇದು.
ಈ ಕಡೆಯಿಂದ ಮಾಡಬೇಕು.
ನಮ್ಗೆ ಹಿಂಗ್ ಬರ್ತಾನೆ ಇರ್ಲಿಲ್ಲಪ್ಪ ಎಷ್ಟು ಮಳೆ ಆದ್ರೂನು.
ಇಲ್ಲ ಇಲ್ಲ ಇಲ್ಲ, ಇಂಥ ಮಳೆ ಯಪ್ಪ.
ಇಲ್ಲ, ಇವತ್ತು ಜಾಸ್ತಿ ಊದದೆ ಮಳೆ.
ಹಾ.
ಮಳೆ ತುಂಬಾ ಊದದೆ ಇವಾಗ ಈ ಸತಿ. ಇವತ್ತಂತೂ ತುಂಬಾನೇ ಆಗೈತೆ ಮಳೆ, ಗೊತ್ತಾಯ್ತಾ?
ಎಷ್ಟು ಮಳೆಲಿ.
ಏನು ಬಸ್ಸಿ ಇಲ್ಲ.
ಯಾವ ಕಡೆ ಬೀಳ್ಲಿ.
ರಾತ್ರಿ.
ನೋಡ್ಕವ, ಎಲ್ಲ ನೀರೆಲ್ಲ ತುಂಬಿದೆ, ಹಂಗೆ ಆಗ್ಬಿಟ್ಟಿದೆ. ಅಲ್ಲ ಅಪ್ಪ, ಅಲ್ಲ. ಅಪ್ಪು.
ನಾವು ವಾರ್ಡ್ ನಂಬರ್ 22, ನಟರಾಜ ಲೇಔಟು, ಹುಲ್ಲಳ್ಳಿ ಮುಖ್ಯ ರಸ್ತೆ ನಿವಾಸಿಗಳು. ಈಗ ನಮ್ಮ ಮನೆಗಳಿಗೆ ಹುಲ್ಲಳ್ಳಿ ರಸ್ತೆ ಮುಖ್ಯ ರಸ್ತೆ ಎಲ್ಲ ಚರಂಡಿಗಳು ಕಟ್ಕೊಂಡು ಮಹದೇಶ್ವರ ಲೇಔಟ್ ನೀರು ಮತ್ತು ಸಿಟಿಜನ್ ಕಾಲೇಜ್ನ ನೀರುಗಳು ಎಲ್ಲ ಮೇಲ್ಭಾಗದಿಂದ ನಮ್ಮ ಮನೆ ಮುಂಭಾಗದಲ್ಲಿ ಕೆರೆ ಥರ ಆಗಿ ಮನೆಗಳಿಗೆ ನೀರು ನುಗ್ತಾ ಇದೆ. ದಯವಿಟ್ಟು ಮುಖ್ಯ ರಸ್ತೆ, ಹುಲ್ಲಳ್ಳಿ ಮುಖ್ಯ ರಸ್ತೆಯಲ್ಲಿ ಇರ್ತಕ್ಕಂಥ ಚರಂಡಿಗಳು, ಮೋರಿಗಳು ಎಲ್ಲ ಕಟ್ಕೊಂಡಿದೆ. ಅದನ್ನು ಕ್ಲೀನ್ ಮಾಡಿಸಿದ್ರೆ ನೀರು ಸಲೀಸಾಗಿ ಹೋಗುತ್ತೆ. ದಯವಿಟ್ಟು ನಮ್ಮ ಮನೆಗಳಿಗೆ ನುಗ್ತಕ್ಕಂಥ ನೀರನ್ನು ತಪ್ಪಿಸ್ಕೊಡಿ. ಎಲ್ಲ ರಾತ್ರಿ ಎಲ್ಲ ನಾವು ನಿದ್ದೆ ಮಾಡದೆ ಮೀನು ಹಿಡಿಯೋ ಒಂದು ಪರಿಸ್ಥಿತಿ ಬಂದ್ಬಿಟ್ಟಿದ್ದೀವಿ. ಎಲ್ಲ ಮೀನುಗಳು ಕೂಡ ಮನೆ ಒಳಗಡೆ ಬರ್ತಾ ಇದೆ.
ಹಾವು ಮೀನು ಅಂತ.
ಬನ್ನಿ ಮಂಗಳಮ್ಮ.
ಮೀನಿಗೆ ಹಾವುಗಳನ್ಬೇಕು.
ಬಿಡಿ, ಸಾಕು, ಇಷ್ಟೇ ಸಾಕು ಬಿಡಿ.
ಅವು ಜಲಚರ.